ಪ್ರಾರ್ಥನೆ ಮಾಡೋದು ಬಿಟ್ಟರೆ ನಡೆದು ಬಿಡತ್ತಾ? ನಡೆಯತ್ತೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರವೇ ಸತ್ಸಂಗಗಳನ್ನು ಮಾಡ್ತಾ ಇರೋದು. ಸತ್ಸಂಗದ ಉದ್ದೇಶ ಬೇರೆ ಏನಿಲ್ಲ. ಸಹಜವಾಗಿ ನಮಗನ್ಸ್ಬಿಡುತ್ತೆ, ಅಯ್ಯೋ ಇಷ್ಟೆಲ್ಲ ಪ್ರಾರ್ಥನೆ ಮಾಡುತ್ತೀವಿ, ಹಾಗಾದ್ರೆ ನಡೆದು ಬಿಡುತ್ತಾ? ನಡೆದು ಬಿಡತ್ತಾ ಅಲ್ಲ, ನಡೆದೇ ನಡೆಯತ್ತೆ. ನಮಗೆ ಯಾಕೆ ಹಾಗೆ ಅನ್ನಿಸ್ಬಿಟ್ಟಿದೆ ಅಂದರೆ, ನಮಗೇನು ಅನ್ನಿಸ್ಬಿಟ್ಟಿದೆ ಅಂದರೆ, ಭಗವಂತ ದೇವರು ಅಂದರೆ ಬರೀ ಪೂಜೆ ಮಾಡಿಸ್ಕೊಳಕ್ಕೆ ಮಾತ್ರ ಇರೋದು ಅಂತ. ಜಳಕ ಮಾಡಿ, ಹೂವು ಹಾಕಿ, ಅಕ್ಷತೆ ಏರಿಸಿ, ಅರಿಶಿನ ಕುಂಕುಮ ಪೂಜೆ ಮಾಡಿ, ಗಂಧದ ಕಡ್ಡಿ ಹಚ್ಚಿ, ನೈವೇದ್ಯ ಮಾಡಿ, ಮಂಗಳಾರತಿ ಮಾಡಿಸ್ಕೊಳ್ಳೋಕ್ಕಷ್ಟಕ್ಕೆ ಭಗವಂತ ಇರೋದು, ಜಗನ್ಮಾತೆ ಅಷ್ಟಕ್ಕೆ ಇರೋದು. ಇಲ್ಲ, ಅಷ್ಟಕ್ಕಲ್ಲ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. ಇದನ್ನು ಹುಡುಕಿ ಹೊರಟಿದ್ದೆ ಕಳೆದ 4 ವರ್ಷಗಳಲ್ಲಿ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಮಹಾ ಚೈತನ್ಯ. ನೀ ಕೇಳ್ಕೊ, ಯಾಕಾಗಲ್ಲ? ಒಬ್ಬರು ಇಬ್ಬರಿಗಾದರೆ ಪವಾಡ ಅನ್ಬೋದು, 100-200 ಜನಕ್ಕಾದರೂ ಏನಾದ್ರು ಹೇಳ್ಬೋದು. ಲಕ್ಷಾಂತರ ಜನರ ಜೀವನದಲ್ಲಿ ಇದು ನಡೆದು ಹೋಗ್ತಾ ಇದೆ. ಬರೀ ಈ ದೇಶದಲ್ಲಲ್ಲ, ಹೊರದೇಶದಲ್ಲೂ. ಹಾಗಾಗಿಯೇ ನಿನ್ನೆ ತಾನೇ ಐರ್ಲೆಂಡಿಂದ ಬಂದಿದ್ದು. ನಿನ್ನೆ ಬೆಳಗಿನ ಜಾವ 2:30ಗೆ ಬೆಂಗಳೂರಿಗೆ ಐರ್ಲೆಂಡಿಂದ ಬಂದಿದ್ದು. ಇವತ್ತು ಮಂಗಳೂರು ಮಾರ್ಗವಾಗಿ ಬೈಂದೂರಿಗೆ ಹೋಗಿ ಬೈಂದೂರಿನಲ್ಲಿ ಹೋಮ ಇರೋದು. ಮಂಗಳೂರಲ್ಲಿ ಒಂದು ತಂಗಿದ್ದು ಹೋಗೋಣ, ಸ್ಟ್ರೈನ್ ಆಗಿದೆ ಅಂಥೇಳಿ ನಮ್ಮ ಡಾಕ್ಟರ್ ರಶ್ಮಿ ಮತ್ತು ರಾಜೀವ್ಗೆ ಅವರು ಹೇಳ್ತಾನೆ ಇದ್ರು, ಅಪ್ಪಾಜಿ ನಮ್ಮ ಮನೆಗೆ ಬಂದಿಲ್ಲ, ನೀವು ಬನ್ನಿ ಅಂತ. ಸರಿ, ಅವ್ರ ಮನೆಯಲ್ಲಿ ಒನ್ ಡೇ ರೆಸ್ಟ್ ಮಾಡಿಬಿಟ್ಟು ಮುಂದಕ್ಕೆ ಹೋಗೋಣ, ನನಗೂ ಸ್ಟ್ರೈನ್ ಆಗಿದೆ ಅಂತ ಅಂದ್ಕೊಂಡು ಬಂದೆ. ಅವರ ಮತ್ತಿಗೆ ಮೆತ್ತಿಗೆ ಕೇಳಿದ್ರು, ಅಪ್ಪಾಜಿ ಒಂದು ನಿಮ್ಮ ದರ್ಶನಕ್ಕೊಂದು 50 ಜನ ಬಂದರೆ ಒಪ್ಕೋಬಹುದಾ ಅಂತ. ಆಗಲಿ ಮಗಳೇ ರಶ್ಮಿ, ಬರಲಿ, ತೊಂದರೆ ಇಲ್ಲ, ಅಪ್ಪಾಜಿ ಬಂದಿರ್ತಾರೆ ಅಂದರೆ ಬರ್ತಾರೆ ಅಂತ. ಆಮೇಲೆ ಮತ್ತೆ ಫೋನ್ ಮಾಡಿದ್ರು, ಅಪ್ಪಾಜಿ 50 ಜನ ಅಲ್ಲ, ಒಂದು 250-300 ಜನನೇ ಆಗ್ತಾರೆ ಅಂತ. ಮೊದಲು ಮನೆಯಲ್ಲಿ ಸತ್ಸಂಗ ಅಂತ ಅಂದ್ಕೊಂಡಿದ್ದು, ಅಪ್ಪಾಜಿ ಹಂಗಾಗಲ್ಲ, ಒಂದು ಕಲ್ಯಾಣ ಮಂಟಪದಲ್ಲೇ ಆಗಬೇಕು ಅಪ್ಪಾಜಿ ಅಂತ ರಾಜೀವ್ ಅಂದರು.
ಹಾಗಾಗಿ ಆಯ್ತಪ್ಪ ಅಂಥೇಳಿ ಇವತ್ತು ಬೆಳಗ್ಗೆ ಫ್ಲೈಟಲ್ಲಿ 10:30ಗೆ ಇಲ್ಲಿಗೆ ಬಂದು ಈಗ 2:30ಯಿಂದ ಆ ಜಗನ್ಮಾತೆ ಅವಳ ಲೀಲಾ ವಿಲಾಸವನ್ನು ನೋಡಿ ಅವಳ ಆಶೀರ್ವಾದವನ್ನು ತಗೊಳ್ತಕ್ಕಂತಹ ಸಂದರ್ಭ ಇವತ್ತು ಬಹಳ ವಿಶೇಷವಾದದ್ದು. ಭಗವಂತ ನೀನು ಅಂದ್ಕೊಂಡ ಹಾಗಲ್ಲ, ಅದು ಕೇವಲ ಪೂಜಿಸುವ ಗುರುಪಲ್ಲಿರೋರಿಗೆ ಗೊತ್ತು. ಭವಾನಿ ಭಾವನಾಗಮ್ಯದಲ್ಲಿ ಅನೇಕರು ತಮ್ಮ ಅನುಭವಗಳನ್ನು ಹಾಕ್ತಾನೇ ಇರ್ತಾರೆ. ನಿನ್ನೆನೋ ಇವತ್ತೋ ಏನೋ ಹಾಕಿದ್ರು, ಚಿಕ್ಕ ವಯಸ್ಸಿನ ಗಂಡ ಇದಕ್ಕಿದ್ದ ಹಾಗೆಯ ಬಿದ್ದು ಅನ್ಕಾನ್ಷಿಯಸ್ ಆಗಿ ನಡೆಯೋಕ್ಕೆ ಆಗದೆ ಆಮೇಲೆ ಪ್ರಾರ್ಥನೆ ಎಲ್ಲ ಮಾಡಿ ಮಾಡ್ಕೊಳ್ಳೋ ಹೊತ್ತಿಗೆ ಡಾಕ್ಟ್ರ್ ಆಪ್ರೇಷನ್ ಬೇಕು ಅಂದಿದ್ರು, ಆಪ್ರೇಷನ್ನು ಇಲ್ಲದೆ ಈಗ ಚೆನ್ನಾಗಿದ್ದೀವಿ ಅಂಥೇಳಿ. ಒಂದಲ್ಲ, ಲಕ್ಷಾಂತರ ಜನರ ಅನುಭವ ಆಗ್ತಾ ಇರ್ತಕ್ಕಂಥದ್ದು. ನಾವು ಅಂದ್ಕೊಂಡ ಹಾಗೆ ಬರೀ ಪ್ರಾರ್ಥನೆ ಪ್ರಾರ್ಥನೆಯಾಗಿ ಉಳಿಯಲ್ಲ, ಅದು ಸತ್ಯವಾಗಿ ಪರಿಣಾಮ ಹೊಂದುತ್ತೆ. ನನಗೆ ಮನಸ್ಸಿಗೆ ತಟ್ಟಿದ ಒಂದು ಘಟನೆಯನ್ನು ಹೇಳ್ತೀನಿ ಕೇಳು. ಸಾನ್ವಿ ಅಂತಕ್ಕಂಥ ಒಂದು ಹೆಣ್ಮಗಳು, 7 ವರ್ಷದ ಮಗಳು, ಹುಟ್ಟಿದಾಗ್ಲಿಂದ ಕಿವಿ ಕೇಳಲ್ಲ, ಮಾತು ಬರಲ್ಲ. ಎಲ್ಲ ಆಸ್ಪತ್ರೆಗಳಿಗೂ ಹೋಗಿ ಬಂದ್ಲು, ಏನೂ ಆಗಲಿಲ್ಲ. ಕೊನೆಗೆ ಬೆಂಗಳೂರಲ್ಲಿ ಒಂದು ಆಸ್ಪತ್ರೆಯಲ್ಲಿ ಮಾತ್ರವ ನೋಡೋಣ, ಒಂದು ಆಪ್ರೇಷನ್ ಮಾಡಿ ನೋಡೋಣ, ಹೇಳೋಕ್ಕಾಗಲ್ಲ, ಆದರೆ 20 ಲಕ್ಷ ಖರ್ಚಾಗತ್ತೆ ಅಂದರು. ಬೆಂಗಳೂರಲ್ಲಿ ಸತ್ಸಂಗಕ್ಕೆ ಬಂದು, ಅಪ್ಪಾಜಿ ನನಗೆ ಮಗಳಿಗೆ ಕಿವಿ ಕೇಳಬೇಕು, ದುಡ್ಡಿಲ್ಲ, ನಾನೇನು ಮಾಡಲಿ ಅಂತ. ಒಳ್ಳೇದಾಗತ್ತೆ ಹೋಗು ಮಗಳೇ ಅಂತ ಅಷ್ಟೇ ಹೇಳಿದ್ದು. ನಾನು ಆಮೇಲೆ ಅದು ಹೇಳಿ ದುಬೈಗೆ ಹೋಗಿದ್ದೆ. ಆಗ ಅದೇ ಆಸ್ಪತ್ರೆಯಲ್ಲಿ ಯಾವುದೇ ಒಂದೇ ಒಂದು ರೂಪಾಯಿ ತಗೊಳ್ಳದೆ ಆ ಮಗುಗೆ ಆಪ್ರೇಷನ್ ಮಾಡಿದ್ರು, ಮತ್ತು ಸಕ್ಸಸ್ ಆಯಿತು. ಈಗ ಆ ಮಗು ಮಾತಾಡ್ತಾ ಇದೆ. ಆ ತಾಯಿಗಾಗ್ತಕ್ಕಂಥ ಆನಂದ ಅಷ್ಟಿಷ್ಟಲ್ಲ. ಅವಳಷ್ಟೇ ಅಲ್ಲ, ಆಪ್ರೇಷನ್ ದಿನ ಕೇಳ್ಕೊಂಡಿದ್ಲು, ಅಪ್ಪಾಜಿ ನನಗೆ ನೀವೇ ಬಂದು ಆಪ್ರೇಷನ್ ಮಾಡಬೇಕು, ನೀವೀಗ ದುಬೈಯಲ್ಲಿದ್ದೀರಿ, ನೀವೇನಾದ್ರು ಮಾಡಿ ಬನ್ನಿ ಅಂತ. <laughs> ಜಗನ್ಮಾತೆ ಇಚ್ಛೆ ಅಂದರೆ ದುಬೈಯಿಂದಲೇ ಡಾಕ್ಟ್ರು ಬಂದು ಆಪರೇಷನ್ ಮಾಡಿಬಿಟ್ಟು ವಾಪಸ್ ಹೋದರು. ಕೋಟೇತಿ ಕೀಲಕಂ ಶ್ರೀಲಲಿತಾ ಮಹಾತ್ರಿಪುರ ಸುಂದರಿ ಪ್ರಸಾದ ಸಿದ್ಧಿದ್ವಾರ ಚಿಂತಿತ ಫಲಾವಪ್ತ್ಯರ್ಥೆ ಪಾರಾಯಣೇ ವಿನಿಯೋಗ. ಚಿಂತಿತ ಫಲಾವಪ್ತ್ಯರ್ಥೆ, ಯಾವ ಆಲೋಚನೆಗಳು ಬರುತ್ತೆ ಅದನ್ನು ನಡೆಸಿಕೊಡು ಅಂತ. ಭಕ್ತಿ ಮಾರ್ಗ ಆದ್ರಿಂದ ತಾಯಿ ತಥಾಸ್ತು ಅಂತಾಳೆ. ಹಾಗಾಗಿ ನಿನಗೆ ಈಗ 20 ಸೆಕೆಂಡ್ ಸಮಯ ಕೊಡ್ತಾ ಇದ್ದೀನಿ.
ಅಕ್ಟೋಬರ್ ಕೊನೆ ದಿನನ ಇವತ್ತು? ಹಾಂ, 30, ನಾಳೆ 31. ಅಂದರೆ ಯಾಕೆ ಕೇಳಿದೆ ಅಂದರೆ ನವಂಬರ್ ಆ್ಯಂಡ್ ಡಿಸೆಂಬರ್ ಇನ್ನೆರಡು ತಿಂಗಳಿದೆ. ಈ 62 ದಿನದಲ್ಲಿ ನನ್ನ ಜೀವನದಲ್ಲಿ 2 ಕೋರಿಕೆಗಳನ್ನು ನೀನು ನಡೀಲೇಬೇಕಾದನ್ನ ನಡೆಸ್ಕೊಡು ಅಂಥೇಳಿ ತಾಯಿಯನ್ನು ಕೇಳ್ಕೊ. ಯಾಕೆ ನಡೆಯಲ್ಲ ನೋಡು. It's a challenge, it's an open challenge. 31st of December 2024 ಅಷ್ಟರೊಳಗೆ ಜೀವನದಲ್ಲಿ ನಡೀಲೇಬೇಕಾದ 2 ಕೋರಿಕೆಗಳನ್ನು ಕೇಳ್ಕೊ. ನೆಟ್ಗೆ ಕೂತ್ಕೋ, sit straight, take a long breath, smile. 20 second time ಕೊಡ್ತಾ ಇದ್ದೀನಿ, ಮನಸ್ಸಿನಲ್ಲೇ ಕೇಳ್ಕೊ. Now the time 20 second starts. ಕುಂಕುಮಾರ್ಚನೆ ಮಾಡೋಣ. ಮಾನಸ ಪೂಜೆ. ಮನಸ್ಸಿನಲ್ಲೇ ತಾಯಿಗೆ ಗಂಧವನ್ನು ಅರ್ಪಿಸಿ, ಹೂವನ್ನು ಅರ್ಪಣೆ ಮಾಡಿ, ಧೂಪವನ್ನು ಹಾಕಿ, ದೀಪವನ್ನು ಬೆಳಗಿಸಿ, ಅಮೃತ ನೈವೇದ್ಯವನ್ನು ನಿವೇದ್ಯ ಮಾಡಿ, ಆನಂತರ ಕುಂಕುಮಾರ್ಚನೆ ಮಾಡೋಣ. ಮಾನಸಿಕವಾಗಿ ಭಾವಿಸು, ತಾಯಿ ಬಂದು ಕೂತಿದ್ದಾಳೆ, ಅಡಿಯಿಂದ ಮುಡಿಯವರೆಗೆ ಅವಳನ್ನು ನೋಡ್ತಾ ಓಂ ಲಂ ಪೃಥ್ವಿ ತತ್ವಾತ್ಮಿಕಾಯೈ ಶ್ರೀಲಲಿತಾ ದೇವ್ಯೈ ಗಂಧಂ ಪರಿಕಲ್ಪಯಾಮಿ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯ ಇತಿ ಸಮರ್ಪಯಾಮಿ. ಹರಿ ಓಂ ತತ್ಸತ್.
ಬೆಳಗಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು, ಬೆಳಗಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು, ಈ ನಡುವೆ ಕಳಕೊಂಡ ದಿವ್ಯ ಮುಖ ನಗುತ್ತಾ ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಬ್ಬಿನ.
ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನ.
ಸುಖದಾಯಿನಿ.
ॐ अमृतहस्ताय विद्महे महाशक्तिनेत्राय धीमहि तन्नो अप्पाजि प्रचोदयात्।
ಮಾಲಿನಿ ಮದನ ಬಲನಾಶಿನಿ ಭವಾನಿ.